ಈ ತಮಣಿ ಹತ್ಲ ಹೋದ ಅಂತ ಗೊತ್ತಿಲ್ಲ. ಊಟ ಟೈಮ್ ಆಯ್ತು, ಇನ್ನೂ ಬರಲ್ಲ. ಆಟ ಆಡಕ್ಕೆ ಹೋದ್ರೆ ಬೇಗ ಬರಬೇಕು ಅಂತ ಗೊತ್ತೇ ಆಗಲ್ಲ.
ಅಜ್ಜಿ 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 ಅಜ್ಜಿ, ನಾನ್ ಬಂದ್ಬಿಟ್ಟೆ.
ಅಲ್ಲ ಮಗ, ನೀನು ಎಷ್ಟೊತ್ತಿಗೆ ಹೋಗಿದ್ದು ಆಟ ಆಡೋಕ್ಕೆ? ಎಲ್ಲೆಲ್ಲಂತ ನಾನು ಹುಡ್ಕೋದು? ಪದ್ಮನ್ ಮನೆ, ಸುಶೀಲನ್ ಮನೆ ಎಲ್ಲ ನೋಡ್ಕೊ ಬಂದ್ನಲ್ಲ, ನೀನು ಎಲ್ಲೋ ಹೋಗಿದ್ದೆ?
ಅಜ್ಜಿ, ಅದು ನಾಳೆ ರಜೆ ಅಲ್ವಾ, ಅದಕ್ಕೆ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಕಬಡ್ಡಿ ಆಟ ಆಡ್ತಾ ಇದ್ವಿ.
ಏನು, ನೀನು ಕಬಡ್ಡಿ ಆಡಕ್ಕೆ ಹೋಗಿದ್ಯಾ? ನೀನು ನೋಡಿದ್ರೆ ಹಿಂಗಿದ್ಯಾ, ಊಟನೂ ಸರಿಯಾಗಿ ಮಾಡಲ್ಲ. ನೀನು ಕಬಡ್ಡಿ ಆಡಿದ್ರೆ ನೀನು ಎತ್ತಿ ಬಿಸಾಕ್ತಾರೆ, ಹುಷಾರು.
ಇಲ್ಲ ಅಜ್ಜಿ, ನಾನು ಎಷ್ಟು ಸ್ಟ್ರಾಂಗ್ ಆಗಿದ್ದೀನಿ ನೋಡಿ, ನಾನೇ ಅವರನ್ನೆಲ್ಲ ಎತ್ತಿ ಬಿಸಾಕ್ಬಿಡ್ತೀನಿ. ಹಾ. ಬೇಕಿದ್ರೆ ನಿಮ್ಮನ್ನು ಎತ್ತಿ ಬಿಸಾಕ್ಬಿಡ್ತೀನಿ. ಹಾ, ನೋಡ್ತೀರಾ?
ನನ್ನ ಎತ್ತಿ ಬಿಸಾಕದಿರ್ಲಿ, ಇವಾಗ ಊಟ ಮಾಡು ಬಾ.
ಇರಿ ಅಜ್ಜಿ, ಒಂದ್ಸಲ ಟ್ರೈ ಮಾಡ್ತೀನಿ, ನಿಮ್ಮನ್ನ ಎತ್ತಕ್ಕಾಗತ್ತಾ ಅಂತ.
ಏನ್ ಮಾಡ್ತಿದ್ಯಾ ನೀನು? ಊಟ ಮಾಡು ಅಂತ ಅಂದ್ರೆ ನನ್ನ ಎತ್ತುತ್ತೀಯಾ? ಇಲ್ಲೇ ಬಿದ್ದೋಗ್ತೀಯ ನೋಡಿ ಇವಾಗ.
ಅಯ್ಯಪ್ಪ, ಅಜ್ಜಿನ ಎತ್ತಕ್ಕಾಗೋದಿಲ್ಲ. ಅಜ್ಜಿ ಅಜ್ಜಿ, ನೀವು ನಮ್ಮ ಟೀಮಿಗೆ ಕಬಡ್ಡಿ ಆಟಕ್ಕೆ ಬಂದ್ಬಿಡಿ ಅಜ್ಜಿ, ನಾವೇ ವಿನ್ ಆಗ್ಬಿಡ್ತೀವಿ.
ಸರಿ, ಬರ್ತೀನಿ. ಇವಾಗ ಬಂದು ಊಟ ಮಾಡು. ನಿಮ್ಮಮ್ಮ ಬಂದ್ರೆ ನನ್ನ ಮಗುಂಗೆ ಇನ್ನೂ ಊಟ ಹಾಕಿಲ್ಲ ನಮ್ಮ ಅತ್ತೆ ಅಂತ ನನಗೆ ಬೈತಾಳೆ.
ಯಾ, ನಮ್ಮ ಅಜ್ಜಿ ಬರ್ತಾರೆ ಆಟ ಆಡೋದಕ್ಕೆ. ಈ ಸಲ ಕಬಡ್ಡಿ ಆಟದಲ್ಲಿ ನಾವೇ ವಿನ್ ಆಗೋದು. ಫ್ರೆಂಡ್ಸ್, ನೀವು ಯಾರಾದ್ರೂ ಕಬಡ್ಡಿ ಆಡಕ್ ಬರೋದಾದ್ರೆ ಕಮೆಂಟ್ ಮಾಡಿ ತಿಳಿಸಿ.